ఏ నైన్ న్యూస్ కి స్వగత నూ అమీన్ శేఖ్ముట్లీగి మతక్షేత్ర విద్యార్థి విద్యార్థి నీళ్లు ಸಿಂದಗಿ ತಾಲೂಕಿಗೆ ಕೀರ್ತಿರುವ ಕೀರ್ತಿ ತರುವಂಥ ರಾಜ್ಯ ಮಟ್ಟದಲ್ಲಿ ಕೀರ್ತಿ ತರುವಂಥ ಕಾರ್ಯ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ ಭಾಳ ಒಂದು ಅತ್ಯುತ್ತಮವಾದ ಅಷ್ಟೇ ಅಭಿಮಾನ ತರುವಂಥ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಕ್ಷೇತ್ರ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಶಿಕ್ಷಕ ವೃಂದ ಮತ್ತು ಇದಕ್ಕೆ ಅತ್ಯಂತ ಸಹಯೋಗ ನೀಡಿರುವಂಥ ನಮ್ಮ ಯೋಗಾಯೋಗ ಪಬ್ಲಿಕ್ ಸ್ಕೂಲಿನ ಅಧ್ಯಕ್ಷರು ವಿಜುಗೌಡ ಪಾಟೀಲ್ರು ಸಂಚಾಲಕರಾದ ನನ್ನ ಆತ್ಮೀಯರಾದ ಮಲ್ಲುನಗೌಡ ಪಾಟೀಲ್ರು ಈ ಶಾಲೆಯ ಎಲ್ಲ ಶಿಕ್ಷಕ ವೃಂದ ಈ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತೊಮ್ಮೆ ನನ್ನ ಕೋಟಿ ಕೋಟಿ ನಮನಗಳನ್ನು ತಿಳಿಸಿ ಒತ್ತಡ ಕೊಡ್ತಾ ಇದ್ದಾರೆ ತಮಗೆ ಗೊತ್ತಿರಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸರ್ಕಾರಿ ಪ್ರೌಢಶಾಲೆಗಳನ್ನ ಸಿಂಡಿಗೆ ಮತಕ್ಷೇತ್ರಕ್ಕೆ ತಂದಿರತಕ್ಕಂತ ಕೀರ್ತಿ ಸನ್ಮಾನ್ಯ ಶಾಸಕರಾಗಿದೆ ಜೋರಾದ ಚಪ್ಪಳೆ ಮೂಲಕ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತೇನೆ ಇದರೊಟ್ಟಿಗೆ ಇದೇ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ತಾಲೂಕಿನ ಆರ್ ಎಂ ಎಸ್ ಎ ಪ್ರೌಢಶಾಲೆ ಗಣಿಯಾರ್ ಮಾದರಿ ಎರಗಲ್ ಬಿಕೆ ಆರ್ ಎಂ ಎಸ್ ಪ್ರೌಢಶಾಲೆ ಬೊಮ್ಮನಹಳ್ಳಿ ಇಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನಾಗಿ ಈ ಸಂದರ್ಭದಲ್ಲಿ ಅವರು ಉನ್ನತೀಕರಣ ಮಾಡಿ ಸರ್ಕಾರದಿಂದ ಮಂಜೂರು ಮಾಡಿಸಿದ್ದಾರೆ ಅದರ ನಂತರ ಉರ್ದು ಎಲ್ಲರಿಗೂ ನಮಸ್ಕಾರ ಇವತ್ತು ಸಿಂಗಿ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ಯೋಗ ಯೋಗ ಇಂಟರ್ ಪಬ್ಲಿಕ್ ಸ್ಕೂಲ್ ಕನ್ನೂರಿಯಲ್ಲಿ ಆಯೋಜನೆ ಮಾಡಿದ್ದೇವೆ ಮೊದಲು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಶಾಲಾಂತದಲ್ಲಿ ರಾಷ್ಟ್ರದಿಂದ ಆರಂಭವಾಗುವುದಕ್ಕೆ ಒಟ್ಟು ನಮ್ಮ ತಾಲೂಕಿನ ಆರ್ಮಿಯ ದೇವೃತ್ತರಿಗೆ ತಾಲೂಕು ಸೇರಿ ಮೂವತ್ ಮೂರು ವರ್ಷಗಳಿಂದ ಇವತ್ತು ತಾಲೂಕು ಮಟ್ಟಕ್ಕೆ ಪ್ರಾಥಮಿಕ ಪ್ರೌಢಶಾಲೆ ವಿದ್ಯಾರ್ಥಿಗಳು ಸೇರಿ ಒಂದು ಸಾವಿರ ಎರಡ್ ನೂರು ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ ಅವರಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಹೋಗುತ್ತಾರೆ